ಬ್ರಹ್ಮಾವರ ಪೊಲೀಸ್ ಠಾಣಾ ವ್ಯಾಪ್ತಿಯ ಕುಂಜಾಲು ಎಂಬಲ್ಲಿ ದನದ ತಲೆಬುರುಡ ಪತ್ತೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆರು ಮಂದಿ ಆರೋಪಿಗಳನ್ನ ಬಂಧಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಇನ್ನೋರ್ವ ಆರೋಪಿ ತಲೆಮರೆಸಿಕೊಂಡಿದ್ದು ಆತನಿಗೆ ಶೋಧ ಕಾರ್ಯ ಮುಂದುವರೆದಿದೆ. ಈ ಬಗ್ಗೆ ಉಡುಪಿ ಜಿಲ್ಲಾ ಪೊಲೀಸ್ ಕಚೇರಿಯಲ್ಲಿ ಇಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ಉಡುಪಿ ಜಿಲ್ಲಾ ಪೊಲೀಸ್ ಅಧೀಕ್ಷಕ ಹರಿರಾಮ್ ಶಂಕರ್ ಮಾಹಿತಿಯನ್ನ ನೀಡಿದ್ದಾರೆ. ರಾಮಣ್ಣ, ಪ್ರಸಾದ್, ಕೇಶವ, ನವೀನ್, ರಾಜೇಶ್ ಬಂಧಿತ ಆರೋಪಿಗಳಾಗಿದ್ದಾರೆ. ಇವರೆಲ್ಲರೂ ಕುಂಜಾಲು ಗ್ರಾಮದ ನಿವಾಸಿಗಳಾಗಿದ್ದಾರೆ. ಇವರು ದನವನ್ನ ಖರೀದಿಸಿ ಮಾಂಸ ಮಾಡಿ ಅದರ ಕಳೆಬರವನ್ನ ವಿಲೇವಾರಿ ಮಾಡಲು ಸ್ಕೂಟರ್ನಲ್ಲಿ ಸಾಗಿಸುತ್ತಿದ್ದು, ಈ ವೇಳೆ ದಾರಿ ಮಧ್ಯೆ ದನದ ತಲೆ ಬುರುಡೆ ಹಾಗೂ ಇತರ ಭಾಗಗಳು ರಸ್ತೆಗೆ ಬಿದ್ದಿವೆ. ಈ ಬಗ್ಗೆ ತನಿಖೆ ನಡೆಸಿದ ಪೊಲೀಸರು ಸಿಸಿಟಿವಿಗಳನ್ನ ಪರಿಶೀಲಿಸಿ ಆರೋಪಿಗಳನ್ನ ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದ್ದಾರೆ.
ನಮ್ಮ ಬ್ರಹ್ಮಾವರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಕುಂಜಾಲ್ ಜಂಕ್ಷನ್ ಅಂತ ಒಂದು ಜಂಕ್ಷನ್ ಇದೆ. ಆ ಜಂಕ್ಷನಲ್ಲಿ ದನದ ತಲೆ ಹಾಗೂ ಕೆಲವೊಂದು ಅಸ್ಥಿ ಮತ್ತು ಅವಶಿಷ್ಟಗಳನ್ನು ಯಾರೋ ಎಸೆದು ಜಂಕ್ಷನಲ್ಲೇ ಎಸೆದು ಹೋದಾಗ ಹೋಗಿದಾಗ ಕಂಡು ಬಂದಿದೆ. ಇದು ಇಮಿಡಿಯೇಟ್ಲಿ ನಮ್ಮ ಸಬ್ ಇನ್ಸ್ಪೆಕ್ಟರ್ ಹಾಗೂ ಅವರ ತಂಡ ಘಟನಾ ಸ್ಥಳಕ್ಕೆ ಕೂಡಲೇ ಭೇಟಿ ನೀಡಿ ಸ್ಪಾಟ್ ಮಹಾಜರ್ ಮಾಡಿ ಎಫ್ ಐ ಆರನ್ನು ದಾಖಲೆ ಮಾಡಿದ್ದೀವಿ. ಅದು ನಿನ್ನೆ ಮೊನ್ನೆ ರಾತ್ರಿ ಘಟನೆ ಆಗಿದ್ದರಿಂದನೇ ತುಂಬ ಪ್ರಯತ್ನಪಟ್ಟು ಸುಮಾರು ಸಿ ಸಿ ಟಿ ವಿಗಳನ್ನು ಸುತ್ತಮುತ್ತ ಒಂದು ಮೂರು ನಾಲ್ಕು ಕಿಲೋಮೀಟರ್ ಸುತ್ತ ಇರುವಂಥ ಸಿ ಸಿ ಟಿ ವಿಗಳನ್ನು ಪರಿಶೀಲಿಸಿ ಮತ್ತು ಆ ಏರಿಯಾದಲ್ಲಿ ಈ ಥರ ಒಫೆನ್ಸಸ್ ಮುಂಚೆನೂ ಆಗಿರೋದ್ರ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕಿ ಇವತ್ತು ಈ ಪ್ರಕರಣದಲ್ಲಿ ಸುಮಾರು ಆರು ಜನ ಆರೋಪಿಗಳನ್ನು ವಶಕ್ಕೆ ತಗೊಂಡಿದ್ದೀವಿ. ಇದರಲ್ಲಿ ಪ್ರಮುಖವಾಗಿ ನಮಗೆ ಕಂಡು ಬಂದಿರೋದು ಏನಂತ ಹೇಳಿದರೆ, ಅಲ್ಲೇ ಕುಂಜಾಲ್ ಗ್ರಾಮದಲ್ಲೇ ಒಂದು ಏರಿಯಾದಲ್ಲಿ ರಾಮಣ್ಣ ಎಂಬ ಪ್ರಮುಖ ಆರೋಪಿ ಅವರು ಕೇಶವ ಅಂತ ಹೇಳಿ ಇನ್ನೊಬ್ಬರ ಕಡೆಯಿಂದ ದನವನ್ನು ಒಂದು ಸಂದೇಶ್ ಎಂಬವರ ಸ್ವಿಫ್ಟ್ ಗಾಡಿ, ಆರೆಂಜ್ ಸ್ವಿಫ್ಟ್ ಗಾಡಿಯಲ್ಲಿ ರಾತ್ರಿ ಸಾಗಾಟ ಮಾಡಿ ಅಲ್ಲಿ ಆ ಮನೆ ಅಲ್ಲಿ ಆ ಏರಿಯಾದಲ್ಲಿ ಸ್ವಲ್ಪ ಕ್ವಾರಿ ಥರ ಏರಿಯಾ ಇದೆ ಆ ಸೈಡಲ್ಲಿ, ಅಲ್ಲಿ ಪ್ರಸಾದ್ ಮತ್ತು ನವೀನ್ ಮತ್ತು ರಾಮಣ್ಣ ಇವರು ಮೂರು ಜನ ಸೇರಿ ಈ ದನವನ್ನು ಕಡಿದು ಮಾಂಸ ಆಗಿ ಕನ್ವರ್ಟ್ ಮಾಡಿ ಅದರದ್ದು ಅವಶಿಷ್ಟಗಳನ್ನು ದೂರ ಎಲ್ಲ ತೊಗೊಂಡೋಗಿ ಡಿಸ್ಪೋಸ್ ಮಾಡೋಕ್ಕೆ ಹೋಗೋ ದಾರಿಯಲ್ಲಿ ಅದನ್ನು ಅವರು ಗಾಡಿಯಿಂದ ಬಿದ್ದು, ಸ್ಕೂಟ್ರಲ್ಲಿ ಹೋದಾಗ ಗಾಡಿಯಿಂದ ಬಿದ್ದು ದಾರಿಗೆ ಬಿದ್ದ ಬಿದ್ದದು ಆ ಜಂಕ್ಷನಲ್ಲಿ ಆಗಿದೆ.